ಇಲ್ಲ ಏನೇ ಇರಲಿ, ಹೌದು ಮಾಡೋ ಗಾಡಿ ಸೀಸ್ ಮಾಡಿ, ಇಲ್ಲಾಂದ್ರೆ ಅವರು 5,000 ಹಾಕಿ ಫೈನ್ ಹಾಕಿ. ಇಲ್ಲಮ್ಮ, ಹಂಗೆ ಮಾಡೋಂಗಿಲ್ಲ.
ಕಷ್ಟಪಡೋ ಫ್ಯಾಮಿಲಿ ಸರ್.
ಕಷ್ಟಪಡ್ತಿರಲ್ಲ.
ಕರೆಕ್ಟೇ.
Which school?
Sir, I am studying in Krupanidhi College, sir.
College?
ಹಾಂ sir.
Okay, English ಸಾಕು, ಇಂಗ್ಲೀಷ್ ಸಾಕು, ಕನ್ನಡದಲ್ಲಿ ಫೈನ್ ಹಾಕ್ತೀನಿ ಬಾ, ಇಳಿ. ನಿಲ್ಸು ನಿಲ್ಸು.
ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ.
ಸೈಡ್ಗೆ ಹಾಕು, ಸೈಡ್ಗೆ ಹಾಕು.
ಸೈಡ್ಗೆ ಹಾಕು.
Sir, please sir, sir.
ಸೈಡ್ಗೆ ಹಾಕಲ್ಲ, ಏಯ್ ಸೈಡ್ಗೆ ಹಾಕು, ಸೈಡ್ಗೆ ಹಾಕು. ಏಯ್ ಮರ.
ಓವರಲ್ ಸಾರ್ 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 ಅಂತವನೆ. What's your name?
Sir, my name is Shajid, sir.
What?
My name is Shajid, sir.
Ashid.
Yes, sir.
Which school?
Sir, I am studying in Krupanidhi College, sir.
College?
ಹಾಂ sir.
Okay, English ಸಾಕು, ಇಂಗ್ಲೀಷ್ ಸಾಕು, ಕನ್ನಡದಲ್ಲಿ ಫೈನ್ ಹಾಕ್ತೀನಿ ಬಾ, ಇಳಿ. ಇಂಗ್ಲೀಷ್ ಸಾಕು, ಕನ್ನಡದಲ್ಲಿ ಫೈನ್ ಹಾಕ್ತೀನಿ ಬಾ, ಇಳಿ. ಏಯ್ ಹಾಕು ಸೈಡ್ಗೆ.
ಸರ್, ಅಪ್ಪ ಸರ್.
ಇಂಗ್ಲೀಷ್ ಮಾತಾಡ್ತಾವನೆ, ಕನ್ನಡದಲ್ಲಿ ಫೈನ್ ಹಾಕ್ತೀನಿ ನಿನ್ಗೀಗ.
ಸಲ ಬರಲ್ಲ ಸರ್.
ಕನ್ನಡದಲ್ಲಿ ಫೈನ್ ಹಾಕಿರೋದು ಅಂತ ನೋಡಿಸ್ತೀನಿ ನೋಡಿ ನಿನಗೆ.
ಇಳಿಯೋ. ಇಳಿ.
ಹಾಂ, ಅವನು ಯಾಕೆ ಮಖ ಮುಚ್ಕೊಂಡಿದ್ದಾನೆ? ಏನಾಯ್ತಪ್ಪ ನಿನಗೆ? ಹಾಂ, ಬಾ ಈ ಕಡೆ, ಬಾ, ಬಾ ಈ ಕಡೆ.
ಬರ ಈ ಕಡೆ, ಬರ ಈ ಕಡೆ.
ಈ ಕಡೆ ಬಾ, ಗಾಡಿಗಳು ಬರ್ತದೆ.
ಎಷ್ಟು ವಯಸ್ಸು?
ಸರ್, 17 ಸರ್. 17 ಸರ್.
17 ವಯಸ್ಸಿಗೆ ಈ ತರ ಓಡಿಸ್ತೀಯಾ? ಅವ್ರು ಯಾರು?
Helmet, helmet.
ನೀನ್ ಹಿಂದೆ ಹುಡುಗ.
Helmet, helmet.
ನೀನ್ ಹಿಂದೆ ಹುಡುಗ ವೀಲಿಂಗ್ ಮಾಡ್ಕೊಂಡ್ ಬಂದಿದ್ಯಾರೋ?
Sir, friend sir.
ಫ್ರೆಂಡಾ? ಮತ್ತೆ ಹಿಂಗ್ ವೀಲಿಂಗ್ ಮಾಡ್ತಾರ?
ಓವರ್
ಸರ್, ನಾವಲ್ಲ ಸರ್.
ಮತ್ತೆ ಇನ್ಯಾರು?
ಎಲ್ಲ ಸಿಕ್ಕೋರೆಲ್ಲ ಹಂಗೆ ಹೇಳೋದು. ನಾವ್ ಹೇಗೆ ಆಟ ಆಡ್ತಾ ಇದ್ರೆ ನೀವು ಜವಾಬ್ದಾರಿ ಇಲ್ಲ ನೀವು ಒಂಚೂರು. 18 ತುಂಬಿಲ್ಲ, ಇವಾಗಲೇ ಕಾನೂನ ಕೈಗೆ ತಗೊಂತ ಇದ್ರಲ್ಲ ನೀವು.
ಮೊನ್ನೆ ಸುಮ್ಮನೆ ಕಲಿಯಕ್ಕೆ ಬಂದಿದ್ದು.
ಲೈಸೆನ್ಸ್ ಇದೆಯಲ್ಲ ನಿನ್ನಿಂದು?
ಸರ್, ಇಲ್ಲ ಸರ್, ಕಲಿಯಕ್ಕೆ ಬಂದಿದ್ದು ಸರ್.
ಏನು ಏ ಇದು ಮೇನ್ ರೋಡಲ್ಲಿ ಕಲಿಯಕ್ಕೆ ಬರ್ತಾರೇನೋ? ಕಲಿಯಕ್ಕೆ ಅಂತ ಒಂದು ಜಾಗ ಇರುತ್ತೆ, ಅದಕ್ಕೊಂದು ಏಜ್ ಇರುತ್ತೆ. ಇನ್ನು 18 ತುಂಬಿಲ್ಲ, ಲಾನ ಕೈಗೆ ತಗೊಂತ ಇದೀರ ನೀವು. ಇನ್ನು 18 ತುಂಬಿಲ್ಲ, ಲಾನ ಕೈಗೆ ತಗೊಂತ ಇದೀರ ನೀವು.
ಏಯ್ ಕಲಿಯಕ್ಕೆ ಡ್ರೈವಿಂಗ್ ಸ್ಕೂಲ್ಸ್ಗಳು ಇದೆ, ಕಲ್ತ್ಕೋಬೇಕು ನೀವು.
ನಿಮ್ಗೆಲ್ಲ ಏನ್ ಮಾಡ್ಬೇಕು? ನಿಮ್ಮ ತಂದೆಗೆ ಫೋನ್ ಮಾಡು, ಬರ್ಲಿ.
ತಂದೆ ಬೇಡ ಸರ್, ಪ್ಲೀಸ್.
ಓವರ್ ಗಾಡಿ ಸೀಸ್ ಮಾಡಿ.
ಸರ್.
ಹೊಯ್ಸಳಕ್ ಕರ್ಸ್ರಿ.
Sir, please.
Over ಗಾಡಿ ಸೀಸ್ ಮಾಡಿ, ಹೊಯ್ಸಳಕ್ ಕರ್ಸ್ರಿ. ಇವರೆಲ್ಲ ಅಲ್ಲಿ ಒಬ್ರು ಹುಡುಗರು ಕೂತಾರ ನೋಡಿ ಅವರು.
ಸರ್, ಅವ್ರು ಯಾರೋ ಗೊತ್ತಿಲ್ಲ ಸರ್.
ಅಲ್ಲಿಬ್ರು ಹುಡುಗರು ಕೂತಾರೆ, ನಾಲ್ಕೈದು ಜನ ಒಂದು ಗಾಡಿಯಲ್ಲಿ ನಾಲ್ಕೈದು ಜನ ಬಂದಾರೆ. Over
Sorry sir, sir.
ಏಯ್ ಏನ್ ಸಾರ್ ಸಾರ್ ಮಾಡೋವಾಗ?
ಸರ್, ಸರ್, ಇನ್ನೊಂದ್ಸಲ ಮಾಡಲ್ಲ ಸರ್, ಪ್ಲೀಸ್ ಸರ್.
ಈ ಥರ ಗಾಡಿಯಲ್ಲಿ ಬಂದವ್ರೆ.
ಏಯ್ ಕಲಿಯೋದಕ್ಕೆ ಎಲ್ಲ ಲೈಸೆನ್ಸ್ ಕೊಡ್ತಾರೆ ಕಣೋ.
ಲೈಸೆನ್ಸಲ್ಲಿ ಕಲ್ತ್ಕೋಬೇಕು ನೀವು. ನೀವು ಇಲ್ಲಿ ಬಂದ್ಬಿಟ್ಟು
Sir ಇಲ್ಲ ಸರ್.
ಸರ್ ಇನ್ನೊಂದು, ಈ ವಯಸ್ಸಿಗೆ ಹಿಂಗೆ ಮಾಡಿದ್ರೆ ಹೆಂಗೆ ಸರ್ ಇವರು?
ಕಲ್ತ್ಕೊಂಡು.
ಜವಾಬ್ದಾರಿ ಇಲ್ಲ ಅವ್ರಿಗೆ.
ಆಹಾ, ಹೌದಲ್ಲ?
ಹೌದು,
ಇವ್ರು ಗಾಡಿ ಯಾಕೆ ಸೀಸ್ ಮಾಡಬಾರ್ದು?
ಸರ್ ಇಲ್ಲ ಸರ್. ಸರ್ ಅಪ್ಪದು ಸರ್ ಗಾಡಿ ಸರ್.
ಗಾಡಿ ಸೀಸ್ ಮಾಡಿ ಇವ್ರಿಗೆ ಏನು ಮಾಡಬೇಕು?
ಇವ್ರ ಮೇಲೆ ಯಾಕೆ ಕೇಸ್ ಮಾಡಬಾರ್ದು ಹೇಳಿ?
ಸರ್ ಬೇಡ ಸರ್,
ಮಾಡಬೇಕು.
ಅಲ್ವಾ?
ಓದೋ ಹುಡುಗ ಸರ್, ಪ್ಲೀಸ್ ಸರ್.
ಇಲ್ಲ ಈ ವಯಸ್ಸಲ್ಲಿ ನೀನು ಈ ಥರ ಓಡಿಸಿದ್ರೆ ನಿನ್ ತಲೆ ಹೋದ್ರೆ ಇನ್ನೊಂದ್ಸಲ ತಲೆ ಬರುತ್ತಾ?
ಓದೋ ಹುಡುಗ ಸರ್, ಪ್ಲೀಸ್ ಸರ್.
ನಮ್ಗೆ ಯಾಕೋ ಅನಿಸುತ್ತೆ ನೀನು
ಏಯ್, ಗಣೇಶನಿಗೆ ತಲೆ ರಿಪ್ಲೇಸ್ಮೆಂಟ್ ಇತ್ತು ಕರೆಕ್ಟಾ? ಇತ್ತ ಇಲ್ಲ?
ಹೌದಲ್ಲ?
ನಿನ್ಗಿದೆಯಾ?
ಇದೆಯಾ ಇದೆಯಾ?
ಹಾ.
ಇಲ್ಲ ಸರ್, ಇನ್ನೊಂದ್ಸಲ ಬರಲ್ಲ, ಪ್ಲೀಸ್ ಸರ್.
ಮತ್ತೆ
Sir please.
ಸಾರಿ ಅಂದ್ರೆ ಎಲ್ಲ ಆಗಂಗಿದಿದ್ರೆ ನಮ್ಮ ದೇಶದಲ್ಲಿ ಇನ್ನೂ ಏನೋ ಆಗ್ತಾಯಿತ್ತು.
ಇನ್ನು ಪ್ರಪಂಚದಲ್ಲಿ ಏನೇನೋ ಆಗ್ತಿತ್ತು ಅಲ್ವಾ?
ನಮ್ಮ ದೇಶದಲ್ಲಿ ಏನಾಗಿರೋದು ಗೊತ್ತಾ? ಒಬ್ಬೊಬ್ರಿಗೆ ಒಂದೊಂದು ಒಳ್ಳೆ ಇದು ಕೊಟ್ಬಿಡ್ತಾಯಿದ್ರು. ಸಾರಿ ತಗೊಳ್ಳಿ, ಇದು ನಿಮ್ಮದು ಒಂದು ಡಾಕ್ಯುಮೆಂಟು, ಇದು DL, ಇದು ಸಾರಿ. ನಮ್ಮಂಥವ್ರು ಪೊಲೀಸು ಹಿಡಿದ್ರೆ ಸರ್ ಡಾಕ್ಯುಮೆಂಟ್ ಇದೆ ನೋಡಿ ಸರ್, ಸಾರಿ. ನಮ್ಮಂಥವ್ರು ಪೊಲೀಸು ಹಿಡಿದ್ರೆ ಸರ್ ಡಾಕ್ಯುಮೆಂಟ್ ಇದೆ ನೋಡಿ ಸರ್, ಸಾರಿ. ಹಾಂ, ಏನು ಬೇಕಾದ್ರೂ ಮಾಡ್ಬೋದಾ ನೀವು? ನಿಮ್ಗೊಂದು ಲೈಸೆನ್ಸ್ ಕೊಡ್ತೀನಿ ರೀ ನೆಕ್ಸ್ಟ್. ಈಗ ಏನಂತ ಕಾಲಿಗೆಲ್ಲ
Sir sir
ಏಯ್, ಕಾಲ್ಯಾಕೆ ಬೀಳ್ತೀಯೋ?
ಬೀಳ್ಬಾರ್ದು, ಒದಿತೀನಿ. ಆಟ ಆಡ್ತಾ ಇದೆಯಾ?
sir ಇಲ್ಲ ಸರ್, ಪ್ಲೀಸ್ ಸರ್.
ಏಯ್
ಏಯ್
ಏನ್ ದೇವ್ರ
ಬಾಯ್ ಕಡೆ ಗಾಡಿ ಸೀಸ್ ಮಾಡಿ.
Please
ತಂದೆ ತಾಯಿನ ಕಾಲ್ ಬೀಳೋ,
ತಂದೆ ತಾಯಿಗೆ ಬೀಳ್ಬೇಕು, ನಮಗೆ ಬೀಳ್ತಾರೆ.
sorry sir, sorry
ನಮ್ಗೆ ಯಾಕೆ ಕಾಲ್ ಬೀಳ್ತೀಯ?
ಈ ಥರ ಎಲ್ಲ ಹಲ್ಕ ಕೆಲಸಗಳು ಮಾಡಿದ್ರೆ ನೀವು ನಿಮ್ಮನ್ನ ಯಾರು ಕ್ಷಮಿಸ್ತಾರೆ? ಅವ್ನು ಯಾರು? ಅವ್ನು ಕರೆಸಿ. ಅವನು ಯಾರೋ,
sir.
ಏಯ್, ಕರ್ಸೋ ಅವನ್ನ, ಯಾರವನು?
ಅವ್ನು ಯಾರೋ ಹೆಂಗ್ ಹೋದ ಗೊತ್ತಾ? ಅವನು ವೀಲಿಂಗ್ ಹೊಡ್ಕೊಂಡು ಹೋಗ್ತಾನೆ. ಎಲ್ಲ ಇವರು ಗಾಂಜಾ ಹೊಡಿತೀರಾ ನೀವು?
ಇಲ್ಲ ಸರ್, ಅವ್ನು ಸರ್ ನನ್ನ ಫ್ರೆಂಡ್ ಹೊಡಿತಾನೆ ಸರ್, ಬೇಕಾದ್ರೆ ಅವ್ರನ್ನ ಸಿಗಾಕ್ಸ್ಬಿಡ್ತೀನಿ
ಮತ್ತೆ
ಏಯ್, ಅದೆಲ್ಲ ಇಲ್ಲ ಸರ್, ಹೊಡೀರಿ ಸರ್ ಇವನಿಗೆ ಫಸ್ಟ್ ಹಾಕಿ ಸರ್
ಸರ್. ಸರ್
ಬಿಡ್ಬೇಕು ಇವನಿಗೆ,
ಇವನಿಗೆ.
ಸರ್ ಇಲ್ಲ sir, please sir.
ಬಿಡ್ಬೇಕು ನಿನಗೆ. ಒದಿತೀನಿ ನಿನ್ಗೆ, ಜಾಸ್ತಿ ಆಯ್ತು ನಿಂದು.
Sir please sir, ಇನ್ನೊಂದ್ಸಲ ಮಾಡಲ್ಲ ಸರ್.
ಅಲ್ಲಿ ಯಾರು ಆ ಹುಡುಗನ್ ಕರಿ, ಆ ಹುಡುಗನ್ ಕರಿ. ಅವ್ನು ಯಾರು ವೀಲಿಂಗ್ ಹೊಡ್ಕೊಂಡು ಹೋಗ್ತಾನೆ.
ಏಯ್, ಅವ್ನು ಹೆಂಗೋ ಹೋದ?
ಅವ್ನು ಯಾರೋ ಗೊತ್ತಿಲ್ಲ ಸರ್.
ನಿನ್ ಜೊತೆಲಿ ಇದ್ದವ್ನು ಓಡೋದ್ನಲ್ಲ, ನಿನ್ನ ಬಿಟ್ಟು
ಸರ್ ಗೊತ್ತಿಲ್ಲ ಸರ್ ಅವ್ನು ಯಾರು
ನಿನ್ ಜೊತೆಲಿ ಇದ್ದವ್ನು ಓಡೋದ್ನಲ್ಲ.
ಸರ್. ಅವ್ನು ಇವನ್ ಫ್ರೆಂಡ್ ಸರ್,
ಯಾರ ಫ್ರೆಂಡು?
ಏಯ್
ಇವನ್ ಫ್ರೆಂಡ್ sir.
ಕಾಲ್ ಬೀಳ್ಬೇಕಾಗಿರೋದು ನಿಮ್ಮ ತಂದೆ ತಾಯಿಗೆ, ನಮಗಲ್ಲ.
ನಮಗೆಲ್ಲ.
ಹಾಂ, ನೀವು ಮಾಡೋ ಹಲ್ಕ ಕೆಲಸ ಎಲ್ಲ ಗೊತ್ತಾಗ್ಬೇಕಲ್ಲ.
Sir please sir.
ಇವ್ರದ್ದು ವಿಡಿಯೋ ಹಿಡೀರಿ ಇವ್ರದ್ದು.
Sir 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 ಬೇಡ sir, please sir. Sir sir please sir.
ನಿಮ್ಗೆ ಗೊತ್ತಾಗ್ಬೇಕಲ್ಲಪ್ಪ ನಿಮ್ಮ ತಂದೆ ತಾಯಿ ನೀವೆಲ್ಲ ಹೆಂಗ್ ಬಂದ್ರಿ ಅಂತ.
Sir ಬೇಡ ಸರ್, ಬೇಡ ಸರ್. ಸರ್ ಮಾ ಬೈತಾರೆ ಸರ್, ಪ್ಲೀಸ್ ಸರ್. ಸರ್ ಮಾ ಬೈತಾರೆ sir, please sir. Sir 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 sir
ಏಯ್, ನಿಂತ್ಕೊಳ್ಳ.
Sir ಮಾಡಿ ನೀಟಾಗಿ ವಿಡಿಯೋ ಮಾಡ್ಕೊಳ್ಳಿ ಸರ್ ಇವ್ರದ್ದು.
sir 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 ಬೇಡ ಸರ್. ಸರ್ ಬೇಡ sir,
ಏಯ್, ನಿಂತ್ಕೊಳ್ಳ ಸೈಲೆಂಟಾಗಿ,
ನೀವು ನೀವು ನೀವು
sir please sir. Sir sir ಬೇಡ
ಸೈಲೆಂಟಾಗಿ ನಿಂತ್ಕೊಳ್ಳಲ್ಲ, ನಿಂತ್ಕೊಳ್ಳ ಸೈಲೆಂಟಾಗಿ.
ಕೇಳ ಇಲ್ಲಿ.
please sir. Sir sir
ಏ ಅವ್ನು ಹಿಡೀರಿ. ಎಲ್ಲ ಹೆಲ್ಮೆಟ್ ಹಾಕೊಂತೀರ ಹೋಗ್ತಾರೆ. ಹೆಲ್ಮೆಟ್ ಎಲ್ಲಿ? ಮೊಬೈಲ್ ಜೋಬಲ್ಲಿಡು, ಮೊಬೈಲ್ ಜೋಬಲ್ಲಿಡು.
ಹೆಲ್ಮೆಟ್ ಹಾಕೊಳ್ರಿ.
sir please sir.
ಏನಪ್ಪ ಜನಗಳು ಇವರು ಮಾತು ಕೇಳಲ್ಲ.
Sir ಅಪ್ಪಗೆ ಏನು ಹೇಳಿ
ಏ ನಿಮಗೆಲ್ಲ ಆ್ಯಕ್ಚುಲಿ ಏ ಇಲ್ಲಿ ಕೇಳ, ಏಯ್
ಇನ್ನೊಂದ್ಸಲ ಮಾಡಲ್ಲ ಸರ್.
ಏಯ್ ಇರೋ.
ನೀವು ಸ್ಟೂಡೆಂಟು, ನೀವು ನಿಮ್ಮಿಂದ ನಮ್ಗೆ ಏನು ಅನಿಸ್ತಾ ಇದೆ ಗೊತ್ತಾ? ಈ ಕಾಲದಲ್ಲಿ ಓದೋದೇ ಬೇಡ ಅನಿಸ್ತಾ ಇದೆ. ಎಜುಕೇಟೆಡ್ ಪೀಪಲ್ಸೇ ಹಿಂಗೆ ಮಾಡಿದ್ರೆ ಇನ್ನು ಅನ್ಎಜುಕೇಟೆಡ್ ಪೀಪಲ್ಸ್ ಏನು ಮಾಡ್ತಾರೆ? ಹಾಂ, ನೀವು ಮಾಡಿದ್ ಸರಿನಾ?
ಸರ್ ಇಲ್ಲ ಸರ್, ಇನ್ನೊಂದ್ಸಲ ಮಾಡಲ್ಲ
ಹಾಂ, ನಾವು ಏ ಕೇಳಪ್ಪ ಇಲ್ಲಿ, ನಾವು ನಿಮ್ಗೆ ಇಲ್ಲಿ ನಿಲ್ಲಿಸ್ಬಿಟ್ಟು ನಿಮ್ಗೆ ಇಲ್ಲಿ ಫೈನ್ ಹಾಕಕ್ಕೆ ನಿಲ್ಸಿಲ್ಲ. ನಾವು ನಿಲ್ಸಿರೋದು ಏನಕ್ಕೆ? ಏನಕ್ಕೆ ಶಂಕರ್ ಅವರೇ ನಿಲ್ಸಿರೋದು ನಾವು?
ಬುದ್ಧಿವಾದ ಹೇಳಿ ಒಳ್ಳೆಯವರಾಗಿ.
ಬುದ್ಧಿವಾದ ಹೇಳಿ, ಹೆಲ್ಮೆಟು ನಮ್ಮ ಬೇಗೂರು ಪೊಲೀಸ್ ಸ್ಟೇಷನಿಂದ ನಾವು ಹೆಲ್ಮೆಟ್ ಡೊನೇಟ್ ಮಾಡ್ತಾ ಇದ್ದೀರಿ ಗೊತ್ತಾ ನಿಮಗೆ? ಹಾಂ, ಆಲ್ರೆಡಿ ಎಷ್ಟು ಜನ ನಾವು ಹೆಲ್ಮೆಟ್ಗಳು ಕೊಟ್ಟಿದ್ರಿ ಗೊತ್ತೇ ನನಗೆ?
ಹೆಲ್ಮೆಟ್ಗಳು ಹಾಕ್ಕೊಳ್ಳಿ.
ಹಾಂ, ನಿಮ್ಮಂಥವ್ರಿಗೆ ಹೆಲ್ಮೆಟ್ ಕೊಡೋಕೆ ಆಗುತ್ತಾ ನೀವು? ಹಾಂ, ಆಗುತ್ತಾ?
ಇಲ್ಲ ಸರ್.
18 ಆಗಿಲ್ಲ ಸರ್.
ಸರ್ ಇಲ್ಲ ಇಲ್ಲೇ ಸರ್ ಮನೆ ಸರ್.
ಆಗಿಲ್ಲ.
ಸುಮ್ಮನೆ ಸರ್ 17 ಸರ್.
ವಯಸ್ಸು ಎಷ್ಟು? ವಯಸ್ಸು 17 ವರ್ಷಕ್ಕೆ ಹೆಂಗೋ?
ಅದೇ ಕಣೋ.
18 ವರ್ಷ ಆದ್ಮೇಲೆ ಬೇಕಾ ಓಡಿಸೋ.
ಹಾಂ,
ಇಲ್ಲ ನಿನ್ಗೆ ಎಲ್ಲೆಲ್ಲಿ ಲೈಸೆನ್ಸು ಕೊಡೋಕ್ಕಾಗಲ್ಲ.
ಸರ್ ಇಲ್ಲ ಸರ್, ಇಲ್ಲಿ
ಸಾರು ಸಾರು ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ತಿನ್ನು. ಸಾರು ಸಾರು ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ತಿನ್ನು. ಮೇ ಬಿ ನೀನು ಬೆಳಿಗ್ಗೆನೆ ನಾಷ್ಟ ಸಾರು ಏನೋ ಒಳ್ಳೆ ಸಾರು ತಿನ್ಕೊ ಬಂದಿದೆ, ಅದಕ್ಕೆ ಸಾರು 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 ಅಂತ.
ಸಾರ್ ಸಾರ್ ಅಂತಾನೆ.
ಈಗ ನೀನು ನಿಮ್ಮ ತಂದೆ ತಾಯಿ ಕರಿಬೇಕು, ಆ ಹುಡುಗರು ಕರೀತಾರೆ ಆ ಥರ. ನಡಿ ಹೋಗು, ನೀನು ಗಾಡಿ ಸೀಸ್ ಮಾಡ್ತೀನಿ ಇವಾಗ. ಸೀಸ್ ಮಾಡ್ಲೇನೋ?
sir please sir sir ಸರ್
ಏಯ್ ಹೆಲ್ಮೆಟ್ ಎಲ್ಲ ಹಿಡಿ ನನಗೆ.
ಏಯ್
sir
ಹೆಲ್ಮೆಟ್ ಎಲ್ಲಿ? ಏಯ್ ನಡಿ, ಸೀಸ್ ಮಾಡ್ಲೇನೋ?
please sir sir ಸರ್
ಏಯ್ ಹೆಲ್ಮೆಟ್ ಎಲ್ಲ ಹಿಡಿ ನನಗೆ.
ಏಯ್
sir
ಹೆಲ್ಮೆಟ್ ಎಲ್ಲಿ? ಏಯ್ ನಡಿ.
ಸರ್
ಈಗ ನಾನು ಹೇಳ್ತಾ ಇದ್ದೀನಿ ನೋಡಿ, ಜಾಸ್ತಿ ಮಾತಾಡಲ್ಲ ನಾನು. ನೀವು ಮಾತಾಡ್ರಿ ಶಂಕರ್ ಅವರೇ.
ಆಯ್ತು ಸರ್, ಇವ್ನಿಗೆ ಸೀಸ್ ಮಾಡಿಬಿಡ್ತೀನಿ ಗಾಡಿ.
ಇವರು ಓವರ್
ನೋಡಪ್ಪ, ಗಾಡಿ ಸೀಸ್ ಆಗುತ್ತೆ.
sir ಬೇಡ ಸರ್ ಪ್ಲೀಸ್
ಅವೆಲ್ಲ ಬೇಡ, ಪ್ಲೀಸು ಗ್ಲೀಸು ಅವೆಲ್ಲ ಬೇಡ. ಚೆನ್ನಾಗಿರ್ಬೇಕು. ಒಳ್ಳೆಯವರಾಗಕ್ಕೆ ನಾನು ನಿಮಗೆ ಒಳ್ಳೆಯವರಾಗಕ್ಕೆ ಏನು ಕೊಡ್ತೀರಿ ಹೇಳ?
ಇಲ್ಲ ಸರ್, ಇನ್ನೊಂದ್ಸಲ ಮಾಡಲ್ಲ ಸರ್ ನಾನು.
ಓವರ್
ಇಲ್ಲ, ಈ ವಯಸ್ಸಲ್ಲಿ ಹಿಂಗೆ ಓಡಿಸಿದ್ರೆ ಹೆಂಗೆ ಹೇಳು?
ಏಯ್, ಎಲ್ಲದಕ್ಕೊಂದು ರೂಲ್ಸ್ ಇರುತ್ತೆ ಕಣೋ.
ನಿಮ್ಮ ಮೇಲೆ ನಿಮ್ಮ ತಂದೆ ತಾಯಿ ಎಷ್ಟು ಇದಾಗಿರ್ತಾರೆ ಗೊತ್ತಾ? ಎಷ್ಟೊಂದು ಆಸೆಗಳು, ಎಷ್ಟೊಂದು ಆಕಾಂಕ್ಷೆಗಳು ಇಟ್ಕೊಂಡಿರ್ತಾರೆ. ನೀವು ಈ ವಯಸ್ಸಲ್ಲಿ ಹಿಂಗೆ ಮಾಡ್ಕೊಂಡು, ಈ ಥರ ವೀಲ್ ಮಾಡ್ಕೊಂಡು, ಈ ಥರ ಓಡಿಸ್ಕೊಂಡಿದ್ರೆ, ಗಾಡಿ ಓಡಿಸ್ರಿ ನಾವು ಬೇಡ ಅಂತ ಹೇಳಲ್ಲ, ಆಟ ಆಡ್ರಿ ಬೇಡ ಅಂತ ಹೇಳಲ್ಲ. ಆದ್ರೆ ಈ ಥರ ಇದು ಯಾರಿಗೆ ಬೇಕು?
ಈಗ ಈ ಶಂಕರ್ ಇವ್ರಿಗೆ ಏನು ಮಾಡೋಣ, ಇವ್ರ ತಂದೆ ತಾಯಿ ಕರ್ಸೋಣ, ನಮಗೆ ಟೈಮ್ ಇಲ್ಲ.
ಹಾಂ,
ಏಯ್ ನಡಿ ಆ ಕಡೆ ಹೋಗು.
ಸರ್ ಬೇಡ ಸರ್, ಇನ್ನೊಂದ್ಸಲ ಮಾಡಲ್ಲ ಸರ್.
ಏಯ್ ಈಗ ನೀ ಹೇಳೋದು ಅರ್ಥ ಆಯ್ತದೆ ನಿನಗೆ? ನಡಿ ಹೋಗಲ್ಲಿ ಕುತ್ಕೋ ಹೋಗು.
ಸರ್
ಗಾಡಿ ಸೀಸ್ ಮಾಡ್ತೀನಿ ಈಗ.
ಹೋಗ ಸೈಡಲ್ಲೋ
ನಡಿ ಹೋಗು, ಅಲ್ಲಿ ಕುತ್ಕೋ. ಹೆಲ್ಮೆಟ್ ಹಾಕೊಳ್ರಿ, ಜವಾಬ್ದಾರಿ, ಹೆಲ್ಮೆಟ್ ಹಾಕೊಳ್ಳಿ. ಏನು ಸರ್ ಮರ್ಯಾದಿನಿಲ್ಲ ನಮಗೆ, ಏನು ಸರ್ ಮರ್ಯಾದಿನಿಲ್ಲ ನಮಗೆ.
ಹಂಗೆ ಬಜಾರ್ಗೆ ಹೋಗಿ.
என்னென்ன ಒಂಥರ ಬಂದು அப்படியே பஜாருக்கு இங்கே தார் பஜாரில் போய்.
ಅಲ್ಲ ಏನೇ ಇರಲಿ, ಇಲ್ಲಲ್ಲ ಹಂಗಿಲ್ಲಮ್ಮ, ಆಫ್ ಮಾಡಿ ಗಾಡಿ, ಆಫ್ ಮಾಡಿ, ಗಾಡಿ ಆಫ್ ಮಾಡಿ.
ಸಾರಿ ಸರ್, ಎಲ್ಲ ಹಾಕೊಂಡೇ ಹೋಗಿದ್ದು.
ಸರಿ ಸರ್.
ಇಲ್ಲೇ
ಆರೋಗ್ಯ ಸರಿ ಇಲ್ಲ ಅಂದರೆ ಪ್ರಾಣನೇ ಹೋಗ್ಬಿಟ್ರೆ ಆರೋಗ್ಯ ಎಲ್ಲಿಂದ ಇರುತ್ತೆ?
இல்லை இங்கனக்குள்ள இந்த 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 இங்கே.
ಇಲ್ಲಮ್ಮ, ನೀವು ತಪ್ಪು ಮಾಡಿದ್ದು. ಈ ಗಾಡಿ DL documents ಎಲ್ಲ ಚೆಕ್ ಮಾಡಿ.
சரி சார், உங்களுக்கு சரி சார்.
DL ಇದೆಯಮ್ಮ?
ಇದೆ ಸರ್.
ಗಾಡಿ ಇದು DL ನನಗೆ ಯಾಕೋ ಡೌಟ್ ಇದೆ ಇವ್ರದ್ದು.
சரி சார். இல்லை
ಕೊಡಿ DL ತೆಗಿರಿ.
ಆರಾಮಾಗಿ ನಿಂತ್ಕೊಳ್ಳಿ.
ಇರಿ, ಆರಾಮಾಗಿ ಇರಿ.
ಇದೆಯಲ್ವಾ?
ಹೆಲ್ಮೆಟ್ ಇದೆಯಲ್ಲಮ್ಮ,
ಸರ್ ಇಲ್ಲ, ಇದೆ, ಇಲ್ಲ ಅಂತ ಇಲ್ಲ ಸರ್, ಇಲ್ಲೇ ಇತ್ತು.
இல்லை இன்னும்
ಅಲ್ಲ ಹಾಕ್ಕೋಬೇಕಾ ಬೇಡ? ನೀವು ಹಿಂಗೆ ಕೊಟ್ರೆ ನಮಗೆ.
ಇಲ್ಲ ಇಲ್ಲ ಸರ್, ಸಾರಿ ಸರ್.
ಹ್ಞೂ
ಸಾರಿಯಿಂದ ಎಲ್ಲ ಆಗಂಗಿದ್ರೆ ಇಲ್ಲಿ ನಾವು ಪೊಲೀಸವ್ರು ಏನಕ್ಕೆ ನಿಂತ್ಕೋತೀರಿ ಹೇಳಿ? ಹಾಂ, ಸಾರಿಯಿಂದ ಎಲ್ಲ ಆಗಂಗಿದ್ರೆ ಇಲ್ಲಿ ನಾವು ಪೊಲೀಸವ್ರು ಏನಕ್ಕೆ ನಿಂತ್ಕೋತೀರಿ ಹೇಳಿ? ಹಾಂ, ಎರಡು ಹೆಲ್ಮೆಟ್ ಇದೆ, ಎತ್ರಿ, ಎತ್ತಿ ಹೆಲ್ಮೆಟ್ ಎತ್ತಿ.
ನೋಡಿ, ಎರಡು ಹೆಲ್ಮೆಟ್ ಇದೆ. ಹಾಫ್ ಹೆಲ್ಮೆಟ್, ಹಾಫ್ ಹೆಲ್ಮೆಟ್ use ಇಲ್ಲ ಅಮ್ಮ, ಇಕ್ಬಿಡಿ. ಹಾಫ್ ಹೆಲ್ಮೆಟ್ ಯೂಸ್ ಇಲ್ಲ, ಇಕ್ಬಿಡಿ.
ಅದು ಇಕ್ಬಿಡಿ, ಅದು ಹಾಕ್ಕೊಳ್ಳಿ,
ಇಲ್ಲ ಇಲ್ಲ, ಇಕ್ಬಿಡಿ. ಅದು ಹಾಫ್ ಹೆಲ್ಮೆಟು ಯೂಸ್ ಇಲ್ಲ ಅಮ್ಮ, ಆಯಿತಾ?
ಅದು ಹಾಕ್ಕೊಳ್ಳಿ. ಅದು
ನೀವೊಂದು ಸರಿ ಆಕ್ಸಿಡೆಂಟ್ಗಳಾಗೋ ವೀಡಿಯೋಗಳು ನೋಡಿ, ಹೆಲ್ಮೆಟ್ ಹಾಕ್ಕೊಂಡಿರೋರು ಪ್ರಾಣ ಎಷ್ಟು ಉಳಿತದೆ, ಹೆಲ್ಮೆಟ್ ಹಾಕ್ಕೊಂಡಿರೋ ಇರೋದು ಎಷ್ಟು ಉಳಿತದೆ ಅಂತ, ಹಾಫ್ ಹೆಲ್ಮೆಟಿಂದ ಎಷ್ಟು ಹೋಗುತ್ತದೆ ಪ್ರಾಣಗಳು ಅಂತ. ಯೂಸ್ ಇಲ್ಲ. ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ? DL ಅದು ಹಾಕಿ, ಫೈನ್ ಹಾಕಿ.
documents ಕರೆಕ್ಟಾಗಿದೆ ಸರ್, DL ಎಲ್ಲ ಇದೆ.
ಹೆಲ್ಮೆಟ್ ಇಲ್ಲ
ಹೆಲ್ಮೆಟ್ ಒಂದು ಹಾಕಿಲ್ಲ ಅಷ್ಟೇ.
ಹಾಕಿ.
ಕೈ ಬರಲ್ಲ ಅದಕ್ಕೋಸ್ಕರ.
ಇಲ್ಲ ಏನೇ ಇರಲಿ, ಹೌದು ಮಾಡೋ ಗಾಡಿ ಸೀಸ್ ಮಾಡಿ, ಇಲ್ಲಾಂದರೆ ಅವರು 5,000 ಹಾಕಿ, ಫೈನ್ ಹಾಕಿ.
ಸರ್ ಬೇಡ ಸರ್, ಹೋಗಿ ಬಂದು ಸರ್.
ಇಲ್ಲಮ್ಮ, ಹಂಗೆ ಮಾಡೋಂಗಿಲ್ಲ.
ಕೈಗಾಲು
ಕಷ್ಟಪಡೋ ಫ್ಯಾಮಿಲಿ ಸರ್.
ಆಯ್ತು,
ನೋ
ಇಲ್ಲ, ನೀವು ಹೇಳಿದ ಕರೆಕ್ಟೇ.
ಕಷ್ಟಪಡ್ತೀರಲ್ಲ, ಕಷ್ಟಪಡ್ತೀರ ಅಂತೇಳಿ ತಲೆ ಮೇಲೆ ಹೆಲ್ಮೆಟ್ ಹಾಕೋದು ಬೇಡಮ್ಮ.
ಇಲ್ಲ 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 ಇಲ್ಲ, ನೀವು ಹೇಳಿ.
ಏಟಾದ್ರೆ ರೋಡಲ್ಲಿ ಬಿದ್ದರೆ ಏಟಾಗುತ್ತಾ ಅಲ್ವಾ?
ಹಾಕ್ಬೇಕು ಹಾಕ್ಬೇಕು
ಓವರ್
ಅಲ್ವಮ್ಮ?
ಇಲ್ಲ, ನೀವು ಹೇಳೋದು ಕರೆಕ್ಟೇ. ನಾನು ಏನು ಇಲ್ಲ ಇಲ್ಲ ಇಲ್ಲ, ನೀವು ಹೇಳೋದು ಕರೆಕ್ಟೇ.
ನಾವೇನಾದ್ರು ನಿಮ್ಗೆ ಸುಳ್ಳು ಹೇಳಿದ್ರೆ ಹೇಳಿ
ಇಲ್ಲ
ಕೈ ಬರಲ್ಲ ಅದಕ್ಕೋಸ್ಕರ.
ಸರ್. ಇವ್ರಿಗೆ ಒಂದು ಹೆಲ್ಮೆಟ್ ಕೊಟ್ಬಿಡುವ ಸುಮ್ಮನೆ.
ಕೊಡಿ, ಹೆಲ್ಮೆಟ್ ಕೊಡಿ. ನೋಡಿ, ಜವಾಬ್ದಾರಿಯಿಂದ ಹೋಗ್ಬೇಕು.
ತೊಂಬರ್ರಿ ಒಂದು. ನಮ್ಮ ಬೇಗೂರು ಪೊಲೀಸ್ ಠಾಣೆಯಿಂದ ಸರ್, ನಮ್ಮ
ಒಂದು ಹೆಲ್ಮೆಟ್ ಅವ್ರದ್ದು ಹಾಕ್ಕೊಳ್ಳಿ.
ಹೌದು,
ಸ್ಟೇಷನಿಂದ ಅವೇರ್ನೆಸ್ ಮಾಡ್ತಿದ್ದೀವಿ, ಒಳ್ಳೇದಾಗ್ಲಿ ಅಂತೇಳಿ ಬೇಗೂರು ಸ್ಟೇಷನ್ ಪೊಲೀಸ್ ಅವರು. ಆಯ್ತಾ? ಈ ಥರ ಬರಬೇಡಿ.
ಬರಬಾರ್ದು. ಹಾಂ, ಸ್ವಲ್ಪ ಜವಾಬ್ದಾರಿಯಾಗಿರಿ.
ನಿಮ್ಮ ನಂಬಿ ಇಟ್ಕೊಂಡು ಇಡೀ ಸಂಸಾರ ಇರ್ತಾರಮ್ಮ.
ಸರಿ ಸರ್, ನನಗೂ ಮೂರು ಹೆಣ್ಮಕ್ಳು ಇದ್ದಾರೆ ಸರ್. Thank you sir.
3 ಜನ ಹೆಣ್ಮಕ್ಳು ಇಟ್ಕೊಂಡು ಈ ಥರ
ನೀವು ಇನ್ನೊಂದು ಹೆಲ್ಮೆಟ್ ಎರಡಿದೆ, ಆದ್ರೂ ಹಿಂಗೆ ಬಂದಿದ್ದೀರಲ್ಲ
ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಹೆಂಗಮ್ಮ?
ಇಲ್ಲ ಸರ್, ತಲೆ ನನಗೆ ಸೈನಸ್ ಪ್ರಾಬ್ಲಮ್ ಅಂತ ಇವಾಗ ತಲೆನೋವು
ಹಂಗೆ ಮಾಡಬಾರ್ದಲ್ಲಮ್ಮ,
ಅಮ್ಮ.
ಅಂತ ಹೋಗೋವಾಗ ಆಗ್ತದೆ. ನಿಮ್ಮನ್ನ ನೋಡ್ತೇನೆ ಇಲ್ಲ, ಕರೆಕ್ಟ್.
ನೀವು ರೀಸನ್ ಹೇಳೋ ಹಾಗೆ ಇಲ್ಲ, ಹೇಗೆ ಗೊತ್ತಾ, ಮಾಡೋದೇ ತಪ್ಪು ನೀವು.
ಅಲ್ವಾ?
ಸರ್ ತಪ್ಪು ತಪ್ಪು ಸರ್.
ಕೊಡಿ ಹೆಲ್ಮೆಟ್ ಕೊಡಿ,
ಕೊಡಿ ಅವ್ರಿಗೆ, ಯಾಕೆ ಕೊಡಿ,
ಇದೆ ಸರ್.
ಹೆಲ್ಮೆಟ್ ಹಾಕ್ಕೊಳ್ಳಿ, ಹೆಲ್ಮೆಟ್ ಹಾಕ್ಕೊಂಡು ಹೋಗಿ. ಹಾಂ, ಹಾಕ್ಕೊಳ್ಳಿ, ಏನಾಗಲ್ಲ. ಹೆಲ್ಮೆಟ್ ಇದ್ರೆ ನೀವು ಪ್ರಾಣನೇ ಉಳಿತದೆ.
ನಾವೇ ಹೊಸದು ಹೆಲ್ಮೆಟ್ ಕೊಡ್ತಾ ಇದೀವಿ.
ಮನೆ ಇದ್ದೀನಿ ಸರ್.
ಹೆಲ್ಮೆಟ್ ಅಮ್ಮ,
ಆಯ್ತು ಆಯ್ತು,
ಕೋಟಿಗೆ ಒಂದೊಂದು.
ನೀವು ಇವಾಗ ಹಿಂಗೆ ಕೂತಿದ್ರಾ, ಹಾಂ, ಇಲ್ಲಿ ಬೀಳ್ತೀರಾ, ಇಲ್ಲಿ ತಲೆಗೆ ಸ್ಟ್ರೆಚ್ ಆಗುತ್ತೆ. ಹೆಲ್ಮೆಟ್ ಇದ್ರೆ ಸೇಫ್ಟಿ.
ಆಮಾಂ, ತಲೆ ಸುತ್ತು.
ಹಾಕಿ ಹೆಲ್ಮೆಟ್ ಹಾಕ್ಕೊಳ್ಳಿ, ತೆಗೀರಿ, ಅದೇನಾಗಲ್ಲ, ತೆಗೀರಿ.
ಇಲ್ಲ, ಅವ್ರ ಕೈ ಆಗಲ್ಲ,
ನಾವು ನಿಮ್ಮ ಮಕ್ಳ ಥರನೇ,
ಇಲ್ಲ ಹಂಗೆ ಇರಲಿ ಇರಲಿ ಇರಲಿ.
ಕೈ
ನಾವು ನಿಮ್ಮ ಮಕ್ಳ ಥರನೇ. ಹಾಂ ನೋಡಿ, ಜವಾಬ್ದಾರಿಯಾಗಿರಿ.
ತೆಗ್ದಾಕ್ತಿ ತೆಗ್ದಾಕ್ತಾಗಿ.
ಇಲ್ಲ ಸರ್, ಹೇಳೋದು
ಹಾಂ,
ಆಯ್ತು,
ಕರೆಕ್ಟೇ. Thank you sir.
ಏನಮ್ಮ ನೀವು ಹಾಕಿ ಹೆಲ್ಮೆಟ್ ಎತ್ತಿ.
ಆಯ್ತು ಸರ್. ಸಾರಿ ಸರ್, ಇನ್ಮೇಲೆ ನಂಗೆ ಮಾಡಲ್ಲ
ಫೈನ್ ಆಗ್ತಿದ್ದೆ ಈಗ 5,000 ರೂಪಾಯಿ ನಿಮಗೆ.
ಹಾಕ್ತೀರಾ ಸರ್ ಫೈನು?
ಹಾಂ, ಆಗ್ತಿದೆ ಈಗ.
ಬೇಡ ಬಿಡಿ ಸರ್, ಪಾಪ ಬಡವರಂತೆ.
ನಾವು ಈ ಥರ ನಾವೇನಾದರೂ ಒಳ್ಳೆ ಕೆಲಸ ಮಾಡೋಕ್ಕೆ ನಾವು ನಿಂತಿದ್ರಿ.
ಮನೆ ಕೆಲಸ ಮಾಡ್ತೀನಿ ಸರ್, ಅದಕ್ಕೆ.
ಸರ್. Thank you sir. ಇನ್ಮೇಲೆ ಹಂಗೆ ಮಾಡಲ್ಲ ಸರ್.
ಹೋಗಿ ಹೋಗಿ, ಹಂಗೆಲ್ಲ ಮಾಡಬೇಡಿ, ಜವಾಬ್ದಾರಿಯಾಗಿರಿ.
Thank you sir.
Thank you. ನಮ್ಗಲ್ಲಮ್ಮ, ದೇವ್ರಿಗೆ ಹೇಳಿ.
ಇಲ್ಲ ಸರ್, ನೀವೇ ಇಲ್ಲ, ನೀವೇ ದೇವ್ರ ಥರ ಬರ್ತೀರಿ.
ಹಾಂ, ನಿಮ್ಮ ಪ್ರಾಣ ಉಳಿಬೇಕು. ನಾವು ದೇವರಲ್ಲ, ಹಂಗೆ ಹೇಳ್ಬಾರ್ದು.
ದೇವ್ರ ಥರ.
ನಾವು ಪಬ್ಲಿಕ್ಗೆ, ಇಲ್ಲಿ ನೋಡಿ, ದೇವರಲ್ಲ ನಾವು,
ದೇವ್ರ ಮುಂದೆ ಬರಲ್ಲ ಸರ್.
ನಾವು ಪಬ್ಲಿಕ್ ಸರ್ವೀಸು,
ನೀವು
ನಾವು ಪಬ್ಲಿಕ್ಗೆ ಸರ್ವಿಸ್ ಮಾಡೋಕ್ಕೆ ನಾವು ಕಾದಿ ನಿಂತಿರೋದಿಲ್ಲಿ.
ಪಬ್ಲಿಕ್ ಸರ್ವೆಂಟ್.
ಇನ್ಮೇಲೆ ಮಾಡಲ್ಲ ಸರ್.
ಮಾಡಬಾರ್ದು, ತಪ್ಪು. ಹೆಲ್ಮೆಟ್ ಹಾಕ್ಕೊಳ್ಳಿ.
ಸರಿ.
ಕೂತ್ಕೊಳ್ಳಿ ಬರ್ತಾರೆ
ಇವಾಗ ನೀವು ಅನ್ಕೊಂಡಿರ್ತೀರ ಏನು ಗೊತ್ತಾ, ಹೆಲ್ಮೆಟು ಇಲ್ಲೇ ಲೋಕಲು ಅದು ಇದು ಅನ್ಕೊಂಡಿದ್ದೀರಾ.
ಇಲ್ಲ ಇಲ್ಲ,
CC ಕ್ಯಾಮ್ರಲ್ಲಿ ರೆಕಾರ್ಡ್ ಆಗುತ್ತೆ, ಬಿಲ್ ಬರುತ್ತೆ, ಡೈರೆಕ್ಟ್ ಮನೆ ಹತ್ರ ಬಿಲ್ ಬರುತ್ತೆ.
ಸರ್. ಏನು ಲೋಕಲ್ ಅವ್ರಿಗೆ ಬಿದ್ದರೆ ಏನು ಏಟ್ ಆಗಲ್ವಾ?
ಅಲ್ಲೋ
ಲೋಕಲ್ ಅವ್ರ ತಲೆ ಕೆಳಗಡೆ ಬಿದ್ದರೆ ಏಟ್ ಆಗಲ್ವಾ?
ಕರೆಕ್ಟ್ ಸರ್, ಎಲ್ಲರಿಗೂ ಬರುತ್ತೆ ಅದು, ಆಗುತ್ತೆ ಸರ್.
ಹೌದಲ್ಲ? ಇಲ್ಲಿ ಲೋಕಲ್ಲು ನಾನ್ ಲೋಕಲ್ಲು ಅದು ವರ್ಡ್ ಬೇಡ, ಯೂಸ್ ಮಾಡಬಾರ್ದಮ್ಮ ಪಾಪ, ಹೌದಲ್ಲ?
ಸರಿ ಸರ್, ಇನ್ಮೇಲೆ ಹಂಗೆ ಮಾಡಲ್ಲ.
ಹುಷಾರಾಗಿರಿ, ಜವಾಬ್ದಾರಿಯಾಗಿರಿ. ಹಾಸ್ಪಿಟ್ಲ್ ಕರ್ಕೊಂಡೋಗಿ, ಅವ್ರಿಗೇನೋ ಸ್ವಲ್ಪ ಆರೋಗ್ಯ ಏನೋ ಡಲ್ ಇದೆ. ಹಾಂ, ಓಕೆ.
ಕನ್ನಡ ನಾಡಿನ ರಕ್ಷಣೆಗೆಂದು ಸಜ್ಜಾಗಿ ನಿಂತಿದೆ ಈ ಖಾಕಿ.